ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. M C Vijay Kousalya YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಾವು ಎಷ್ಟೋ ಸತಿ ಎಲ್ಲ ವಿಚಾರಗಳನ್ನು ಕಮೆಂಟ್ ಮೂಲಕ ಅಥವಾ ರಿಪ್ಲೈ ಮೂಲಕ ಕೊಡಲಿಕ್ಕಾಗದೇ ಇರುವಂಥದ್ದನ್ನು ಲಾಸ್ಟ್ ಟೈಮ್ ನಿಮಗೆ ವಿಡಿಯೋ ಮಾಡಿ ಹೇಳಿದ್ವಿ. ಅಂದರೆ ಒಂದಷ್ಟು ನಮಗೆ ಬ್ಯಾಡ್ ಕಮೆಂಟ್ಸ್ ಬರುತ್ತೆ ಅಥವಾ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ ಬರುತ್ತೆ ಅಥವಾ ಒಂದಷ್ಟು ಜನ ನಾವು ಮಾಡುವಂಥ ಒಂದು ವಿಡಿಯೋಗೆ ಏನು ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು ನಮಗೆ ಹರ್ಟ್ ಆಗ್ತಾ ಇದೆ. ಸೊ ಅದು ಬೇಜಾರಾಗುತ್ತೆ. ಹಾಗೆ ನಮ್ಮ ಎಫರ್ಟ್ ಈ ಥರ ಇದೆ ಅನ್ನೋದನ್ನು ನಿಮಗೆ ಅರ್ಥೈಸೋಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ವಿ. ಮೊದಲಿಗೆ ನಾನು ಆ್ಯಕ್ಚುಲಿ ಆ ವಿಡಿಯೋ ಮಾಡಿದಾಗ ಅಂದ್ಕೊಂಡಿದ್ದೆ, ಸಾಮಾನ್ಯವಾಗಿ ಎಲ್ಲೋ ಒಂದು ತೌಸಂಡ್ ಅಥವಾ ಟೂ ತೌಸಂಡ್ ಮೆಂಬರ್ಸ್ ಒಂದು ವ್ಯೂ ಆಗುತ್ತೆ, ಅಷ್ಟು ಜನ ನೋಡಿದ್ರೆ ಹೆಚ್ಚಿರ್ಬೋದು ಅಂತ. But I am so happy, almost nearly ಹತ್ತು ಸಾವಿರ ಜನ ತನಕ ಆ ವಿಡಿಯೋವನ್ನು ನೋಡಿದ್ದೀರಾ. ಅದಕ್ಕೆ ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಪೇಷನ್ಸ್ಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕೆಂತಂದ್ರೆ ಆ ವಿಡಿಯೋನ ವ್ಯೂ ಮಾಡಿ ಆ ವಿಡಿಯೋದಲ್ಲಿರೋ ಕಂಟೆಂಟ್ ಏನು ಅಂತ ತಿಳ್ಕೊಂಡಿದ್ದೀರಾ, ಮತ್ತು ನಾವು ಏನು ಮಾತಾಡಿದ್ದೀವಿ ಮತ್ತು ಯಾಕೆ ಆ ವಿಚಾರವನ್ನು ನಿಮಗೆ ಕನ್ವೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಅನ್ನೋದನ್ನು ನೀವೆಲ್ಲರೂ ಅರ್ಥ ಮಾಡಿಕೊಂಡು ಬಹಳಷ್ಟು ಜನ ನಮಗೆ ಪಾಸಿಟಿವ್ ಆಗಿ ಅದಕ್ಕೆ ವಾಪಸ್ ರಿಪ್ಲೈ ಮಾಡಿದ್ದೀರಾ, ನಮಗೆ ಧೈರ್ಯ ತುಂಬಿದ್ದೀರಾ ಆ್ಯಂಡ್ ಸಮಾಧಾನ ಹೇಳಿದ್ದೀರಾ, ಮತ್ತು ಒಂದಷ್ಟು ನಮ್ಮ ಒಂದು ವಿಡಿಯೋಗಳಿಗೆ ನಿಮ್ಮ ಅಪ್ರಿಸಿಯೇಷನನ್ನು ಕೊಟ್ಟಿದ್ದೀರಾ ಆ್ಯಂಡ್ ನಮ್ಮ ಎಫರ್ಟ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಇದಕ್ಕೆ ನಾನು ನಿಜವಾಗ್ಲೂ ಆಭಾರಿಯಾಗಿದ್ದೀನಿ. ನಾನು ತುಂಬ ಖುಷಿಯಾಗುತ್ತೆ. ಇನ್ಫ್ಯಾಕ್ಟ್ ನಾನು ಆ ವಿ ಆ ಎಲ್ಲ ಕಮೆಂಟ್ಸ್ಗಳನ್ನು ಓದಬೇಕಾದ್ರೆ ನನ್ನ ಕಣ್ಣಲ್ಲಿ ನೀರು ಬಂತು. Because ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಮಟ್ಟಿಗೆ ನಮ್ಮ ವಿಡಿಯೋನ ನೋಡಿ ನಮಗೆ ಧೈರ್ಯ ಹೇಳಿ ಅಥವಾ ನಮ್ಮನ್ನು ಎಂಕರೇಜ್ ಮಾಡುವಂಥವ್ರು, ಹಾಗೆ ಬಹುಪಾಲು ಜನಕ್ಕೆ ಆನೆಗಳ ಮೇಲೆ ಆಸಕ್ತಿ ಹುಟ್ಟೋದಕ್ಕೆ ನಮ್ಮ ಚಾನೆಲ್ ಕೂಡ ಒಂದಾಗಿದೆ ಅನ್ನೋದನ್ನು ತಿಳ್ಕೊಂಡಾಗ ನಂಗೆ ತುಂಬ ಖುಷಿಯಾಯಿತು. Thank you so much. ಹಾಗೆ ನಾನು ಅವತ್ತಿನಿಂದ ಇವತ್ತಿನವರೆಗೂ, ಆ ವಿಡಿಯೋ ಹಾಕಿದ್ದರಿಂದ ಇವತ್ತಿನವರೆಗೂ ಆದಷ್ಟು ಮ್ಯಾಕ್ಸಿಮಮ್ ಜನಕ್ಕೆ ರಿಪ್ಲೈ ಮಾಡೋ ಪ್ರಯತ್ನ ಮಾಡಿದ್ದೀನಿ. ನಾನು ಬಿಡುವಾದ ಸಮಯದಲ್ಲೆಲ್ಲ ಆ ಒಂದು ಕಮೆಂಟ್ಸ್ಗಳನ್ನು ಓಪನ್ ಮಾಡಿ ಅವ್ರುಗಳಿಗೆ ರಿಪ್ಲೈ ಮಾಡೋದಕ್ಕೆ ಎಷ್ಟೋ ಜನಕ್ಕೆ ರಿಪ್ಲೈ ಮಾಡಲಿಕ್ಕೆ ಸಾಧ್ಯವಾಗದೆ ಈ ವಿಡಿಯೋನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು. ಸೊ ಫಸ್ಟ್ಲಿ ಎಲ್ಲರಿಗೂ ನಾನು ಈ ಮೂಲಕ ಧನ್ಯವಾದಗಳು ಹೇಳ್ತೀನಿ. Thank you so much. ನಿಮ್ಮ ಒಂದೊಂದು ಕಮೆಂಟ್ಸ್ ನಮಗೆ ನಿಜವಾಗ್ಲೂ ಮುಂಬರುವ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಅಥವಾ ಧೈರ್ಯವಾಗಿ ಮುನ್ನುಗ್ಗಿ ಮತ್ತಷ್ಟು ನಮ್ಮ M C Vijay Kousalya YouTube ಚಾನಲ್ನಿಂದ ಆನೆಗಳ ಸುದ್ದಿಯನ್ನು ನಿಮ್ಮ ಮುಂದೆ ತರೋದಕ್ಕೆ ಅನುಕೂಲವಾಗ್ತಾ ಇದೆ. ಹಾಗೆ ಯಾರಿಗೆಲ್ಲ ಕಮೆಂಟ್ ಮಾಡಿಲ್ಲ ದಯಮಾಡಿ ಬೇಜಾರಿಸ್ಕೋಬೇಡಿ. ಏನಂತಾರೆ ಅಂದರೆ, ಓ ಇವರು ನಮಗೆ ರೆಸ್ಪಾಂಡ್ ಮಾಡಲ್ಲ ಅಂತ ಹೇಳಿ ದಯಮಾಡಿ ಬೇಜಾರು ಮಾಡ್ಕೋಬೇಡಿ. ನಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಾವು ರಿಪ್ಲೈ ಮಾಡೋಕ್ಕೆ ಆಗಿಲ್ಲದೆ ಇರ್ಬೋದು. ಸೊ ಇದು ಒಂದು ನಾನು ಈ ಮೂಲಕ ಕನ್ವೆ ಮಾಡಬೇಕಂತ ಇದ್ದಿದ್ದು. ಎರಡನೇದು, ಭಾಳಷ್ಟು ಜನಕ್ಕೆ ಮೈಸೂರಿಗೆ ಆನೆ ಬಂದಿದ್ದ ಕೂಡಲೇ ಆನೆಗಳನ್ನು ನೋಡುವಂಥ ಕುತೂಹಲ, ಆಸಕ್ತಿ, ಫೋಟೋ ತೊಗೋಬೇಕು, ವೀಡಿಯೋ ತೊಗೋಬೇಕು, ಈ ಥರದ್ದೆಲ್ಲ ಆಸೆ ಇದೆ. ಅಫ್ಕೋರ್ಸ್ ಇಷ್ಟೇ ವರ್ಷಗಳಿಂದ ನಾವು ಮಾಡ್ತಾಯಿದ್ರು, ಈಗಲೂ ಪ್ರತಿ ಸಲ ನಮಗೆ ಆನೆ ನೋಡಿದಾಗ ಅದು ಹೊಸ್ತು ಅಂತ ಅನಿಸುತ್ತೆ ಆ್ಯಂಡ್ ಅದ್ರ ಜೊತೆಗೆ ಒಂದು ಫೋಟೋ ಕ್ಲಿಕ್ ಮಾಡಬೇಕಂತ ಅನಿಸುತ್ತೆ. ಅದು ಪ್ರತಿಯೊಬ್ಬರಿಗೂ ಅದು ಇದ್ದೇ ಇರುತ್ತೆ. ಆ್ಯಂಡ್ ಎಸ್ಪೆಷಲಿ ಮೈಸೂರಿನಲ್ಲಿರೋರು ಒಂದು ಕಡೆ ಆದರೆ ಬೇರೆ ಬೇರೆ ಊರಿನಿಂದ ಬರಬೇಕು ಅಂತ ಅಂದ್ಕೊಂಡಿರ್ತೀರ. ಅಂದರೆ ಆನೆಗಳನ್ನ ನೋಡೋಕ್ಕೋಸ್ಕರನೇ ಬೆಂಗಳೂರಿನಿಂದ ಬರಬೇಕು ಅಥವಾ ಇನ್ಯಾವುದೋ ದೂರದ ಊರಿಂದ ಬರಬೇಕು, ಇವರೆಲ್ಲರೂ ನಮಗೆ ಕಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ಎಲ್ಲರಿಗೂ ನಾವು ಕಮೆಂಟ್ ಮೂಲಕ ಉತ್ತರ ಕೊಡಲಿಕ್ಕಾಗಲ್ಲ. ಆದರೆ ಒಂದಷ್ಟು ಸ್ಕೆಡ್ಯೂಲ್ನ ನಾನು ನಿಮಗೆ ಹೇಳಬಲ್ಲೆ, ಯಾವ ರೀತಿ ಬರಬಹುದು ಅಥವಾ ಯಾವ ರೀತಿ ಬರಲಿಕ್ಕಾಗಲ್ಲ ಅಂತ. ಮೊದಲಿಗೆ ದಿನಕ್ಕೆ ಎರಡು ಬಾರಿ ನಮ್ಮ ಆನೆಗಳಿಗೆ ತಾಲೀಮನ್ನ ಮಾಡಿಸಲಾಗುತ್ತೆ. ಅಂದರೆ ರೋಡ್ನಲ್ಲಿ ವಾಕಿಂಗ್ ಮಾಡಿಕೊಂಡು ಹೋಗ್ತವೆ. ಸೊ ಇದು ಯೂಶಲಿ ಪ್ಯಾಲೇಸ್ನಿಂದ ಪ್ರಾರಂಭ ಆಗುವಂಥ ಒಂದು ತಾಲೀಮು. ಪ್ಯಾಲೇಸ್ನಿಂದ ಪ್ರಾರಂಭ ಆದರೆ ಮೈಸೂರಿನ K R circle K R circle ವೃತ್ತ, ಕೆ ಆರ್ ಸರ್ಕಲ್ ಏನಿದೆ ಅಲ್ಲಿಗೆ ಬರುತ್ತೆ. ಅದಾದಮೇಲೆ ಅಲ್ಲಿಂದ ಸಯಾಜಿರಾವ್ ರೋಡ್ ಮೂಲಕ ಆಯುರ್ವೇದಿಕ್ ಸರ್ಕಲ್ ದಾಟಿ ಅಲ್ಲಿಂದ ನೆಕ್ಸ್ಟು ಹೈವೇ ಸರ್ಕಲ್ಗೆ ಹೋಗ್ತವೆ. ಹೈವೇ ಸರ್ಕಲಿಂದ ನಂತರ ಬನ್ನಿ ಮಂಟಪ ತನಕ ಹೋಗಿ ಬನ್ನಿ ಮಂಟಪಲ್ಲಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋದು. ಈ ದಾರಿಯನ್ನು ಯೂಶಲಿ ದಸರಾ ದಿನ ಕೂಡ ಫಾಲೋ ಮಾಡುವಂಥ ನಮ್ಮ ರಾಜಮಾರ್ಗ ಅದು. ಸೊ ಅದೇ ದಾರಿಯಲ್ಲಿ ಪ್ರಾಕ್ಟೀಸನ್ನು ಮಾಡಲಾಗುತ್ತೆ. ಕೆಲವೊಮ್ಮೆ ಕಂಪ್ಲೀಟ್ ಬ ಬನ್ನಿ ಮಂಟಪ ತನಕ ಹೋಗ್ತವೆ, ಕೆಲವೊಮ್ಮೆ ಆ ಆನೆಗಳಿಗೆ ಏನು ಆಯಾಸ ಆಗದೇ ಇರಲಿ ಅಂತ ಸ್ವಲ್ಪ ದೂರಕ್ಕೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡು ಬರೋ ಸಾಧ್ಯತೆ ಕೂಡ ಇದೆ. ಸೊ ಇದು ಮಾರ್ನಿಂಗ್ ಯೂಶಲಿ ಏಳು ಗಂಟೆ ಒಂದು ಟೈಮ್ ಇರುತ್ತೆ. ಬಟ್ ಅದರಲ್ಲಿ ಸ್ವಲ್ಪ ಆಚೆ ಈಚೆ ಟೈಮು ಆಗ್ಬೋದು, ಅಥವಾ ಏಳುವರೆ ಆಗ್ಬೋದು ಒಂದೊಂದು ದಿನ, ಅಥವಾ ಕೆಲವು ಬಾರಿ ಆರು ಮುಕ್ಕಾಲು ಕೂಡ ಆಗ್ಬೋದು, ಆರೂವರೆನೂ ಕೂಡ ಆಗ್ಬೋದು. ಬಟ್ ಸ್ಟ್ಯಾಂಡರ್ಡ್ ಟೈಮ್ ಅಂದರೆ ಸೆವೆನ್ ಓ ಕ್ಲಾಕ್ ಮಾರ್ನಿಂಗ್ ಅಂತ ಇಟ್ಕೋಬೋದು. ಈ ಟೈಮ್ನಲ್ಲಿ ಯಾರು ನೋಡ್ಲಿಕ್ಕೆ ಬರುವಂಥವ್ರು ಮೈಸೂರಿನ ಈ ರಾ ರೋಡ್ ಏನು ಹೇಳದ್ನಲ್ಲ ಆ ರೋಡ್ ಬದಿಗಳಲ್ಲಿ ನಿಂತ್ಕೊಂಡು ನೀವು ಆನೆಗಳ ವೀಡಿಯೋ ಮಾಡ್ಕೋಬೋದು, ಆನೆಗಳನ್ನು ನೋಡ್ಕೋಬೋದು. ಬಟ್ ಪರ್ಸ್ನಲಿ ನೀವು ಆನೆಗಳ ಪಕ್ಕ ನಿಂತ್ಕೊಂಡು ಫೋಟೋ ತಗೊಳಕ್ಕಾಗಲ್ಲ, ಯಾಕಂದರೆ ಅದು ರಿಸ್ಟ್ರಿಕ್ಟೆಡ್ ಆಗಿರುತ್ತೆ. ಎರಡೂ ಕಡೆ ಎರಡು ಬದಿಯಿಂದ ಅದರ ಕೇರ್ ಟೇಕರ್ಸ್, ಪೊಲೀಸ್ ಹಾಗೆ ಟ್ರಾಫಿಕ್ ಪೊಲೀಸ್ ಎಲ್ಲರೂ ಕೂಡ ನಿಮಗೆ ಅಲ್ಲಿ ಹತ್ರ ಹೋಗಲಿಕ್ಕೆ ರಿಸ್ಟ್ರಿಕ್ಟ್ ಮಾಡೇ ಮಾಡ್ತಾರೆ. ಸೊ ಡಿಸಪಾಯಿಂಟ್ ಆಗಬೇಡಿ, ಹತ್ರ ಬಂದು ಫೋಟೋ ತೆಗೆಸ್ಕೊಳಕ್ಕಾಗಲ್ಲ ಅಂತ ಹೇಳಿ. ಇನ್ನು ಎರಡನೇದು ಸಂಜೆ ಕೂಡ ತಾಲೀಮ್ ನಡೆಯುತ್ತೆ. ಈ ಸಂಜೆ ಸಮಯ ಯಾವುದು ಅಂತಂದರೆ ಸರಿಸುಮಾರು ಐದು ಗಂಟೆಗೆ. ಮತ್ತು ಇದು ಕೂಡ ಸ್ವಲ್ಪ ವೇರಿ ಆಗ್ಬೋದು, ಐದು ಕಾಲು, ಐದೂವರೆ ಹೀಗೆ ಚೂರು ಆಚೆ ಈಚೆ ಆಗ್ಬೋದು. ಬಟ್ ಆ ಸಮಯದಲ್ಲಿ ಮತ್ತೆ ಇದೇ ರೋಡ್ನಲ್ಲಿ ಹೋಗೋದ್ರಿಂದ ಬೆಳಗ್ಗೆ ಯಾರಾದರೂ ನೋಡ್ಲಿಕ್ಕಾಗಲಿಲ್ಲ ಅಂತಂದರೆ ಈ ಸಮಯದಲ್ಲಿ ನಿಮ್ಮ ಮಕ್ಕಳು ಅಥವಾ ಫ್ಯಾಮಿಲಿನೋ ಕರ್ಕೊಂಡು ಬಂದು ಆ ರೋಡ್ಗಳಲ್ಲಿ ನೀವು ಮುಂಚಿತವಾಗಲೇ ಪ್ರಿಪೇರ್ ಆಗಿದ್ದರೆ ನೋಡ್ಕೊಂಡು ಹೋಗ್ಬೋದು. ಸೊ ಇದು ಒಂದು ರೀತಿಯಲ್ಲಿ ನೀವು ಮೈಸೂರಿನಲ್ಲಿ ಇರುವಂಥ ನಮ್ಮ ಆನೆಗಳು, ದಸರಾಗೆ ಬಂದಂಥ ಆನೆಗಳನ್ನು ನೋಡೋದಕ್ಕೆ ನಿಮಗೆ ಅವಕಾಶ ಸಿಗುತ್ತೆ. ಆ್ಯಂಡ್ ಅದರ ಜೊತೆಯಲ್ಲಿ ಏನಂತಂದರೆ ನೀವೊಂದು ದೂರದಿಂದ ವಿಡಿಯೋ ಮಾಡ್ಕೊಳ್ಳುವಂಥದ್ದು ಇದನ್ನೆಲ್ಲ ಮಾಡ್ಕೋಬಹುದಾಗಿದೆ. ಇನ್ನು ಈ ಮೂಲಕ ನೀವು ಆನೆಗಳನ್ನು ರೋಡ್ನಲ್ಲಿ ಅಂದರೆ ನಮ್ಮ ಆನೆಗಳು ವಾಕಿಂಗ್ ಬರುವಂಥ ಸಮಯದಲ್ಲಿ ನೋಡ್ಬೋದಾಗಿದೆ. ಹಾಗೆ ಮೈಸೂರಿಗೆ ಬರುವಂಥ ಪ್ರವಾಸಿಗರು ಅರಮನೆಗೆ ಬರ್ಬೋದಾಗಿದೆ. ಆದರೆ ಅರಮನೆಗೆ ಎಂಟ್ರಿ ಇರುತ್ತೆ. ಅರಮನೆಯಲ್ಲಿರುವಂಥ ಆನೆ ಬಿಡಾರ ಅಂದರೆ ಇದು ಸಪ್ರೇಟ್ ಜಾಗದಲ್ಲಿದೆ, ಒಂದು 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 ಸೈಡ್ನಲ್ಲಿರುವಂಥದ್ದು ಅರಮನೆಯಿಂದ. ಸೊ ಈ ಆನೆ ಬಿಡಾರಕ್ಕೆ ಯಾವುದೇ ಥರ ಎಂಟ್ರಿಯನ್ನು ಕೊಡಲ್ಲ. ಹಾಗೆ ಏನಂತಂದರೆ ನೀವು ಅರಮನೆಗೆ ಬಂದಾಗ ದೂರದಿಂದ ಆನೆಗಳನ್ನು ನೋಡಿ ಸಂತೋಷ ಪಡ್ಬೋದಾಗಿದೆ. ಹತ್ತಿರಕ್ಕೆ ಬರುವಂಥ ಸಾಧ್ಯತೆಗಳು ಬಹಳಷ್ಟು ಕಮ್ಮಿ ಇದೆ. ಇನ್ನು ಇದ್ರ ಮಧ್ಯೆ ಕೆಲವರ ಪ್ರಶ್ನೆ ಇರುತ್ತೆ ಏನಂತಂದರೆ, ಆದರೂ ಕೂಡ ಎಷ್ಟೋ ಜನ ಅವರ ಸ್ಟೇಟಸ್ನಲ್ಲಿ ಫೋಟೋ ಹಾಕ್ಕೊಂಡಿದ್ದಾರೆ, ಹತ್ರದ ಹೋಗಿ ವೀಡಿಯೋ ಮಾಡ್ಕೊಂಡಿದ್ದಾರೆ, ಆದರೆ ನಮಗೆ ಯಾಕೆ ಈ ಅವಕಾಶ ಇಲ್ಲ ಅಂತಂದರೆ, ವೆರಿ ಫ್ರ್ಯಾಂಕ್ಲಿ ಸೇಯಿಂಗ್, ಓಪನ್ ಆಗಿ ಹೇಳಬೇಕು ಅಂತಂದರೆ ಕೆಲವು ಸಲ ಏನಾಗುತ್ತೆ ಅಂದರೆ ಯಾರೋ ಅರಮನೆಯ ಸಿಬ್ಬಂದಿಯವರದ ವರ್ಗದ ಫ್ಯಾಮಿಲಿಯವರಾಗಿರ್ಬೋದು, ಅಥವಾ ಇನ್ಯಾರೋ ಯಾವುದೋ ಒಂದು ಇನ್ಫ್ಲೂಯೆನ್ಸ್ ಇರೋ ಅಂಥವ್ರಾಗಿರ್ಬೋದು.
ಆಗಿರ್ಬೋದು, ಅಥವಾ ಯಾವುದೋ ಪೊಲೀಸ್ ಡಿಪಾರ್ಟ್ಮೆಂಟ್ನ ಅಥವಾ ಇನ್ನೊಂದು ಯಾವುದೋ ಒಂದು ಅಫಿಷಿಯಲಿ ಇರುವಂಥ ಅವರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಈ ಥರದವರಿಗೆ ಕೆಲವು ಸಲ ಎಂಟ್ರಿ ಇರುತ್ತೆ. ಸೊ ಅವ್ರುಗಳು ಬಂದಾಗ ಒಂದಷ್ಟು ಫೋಟೋಸ್ ಹಾಕೊಂಡಿರ್ತಾರೆ. ಅದಕ್ಕೂ ಮೀರಿ ನೀವೇನಾದರೂ ಇಲ್ಲಿ ಇರುವಂಥ ಪೊಲೀಸ್ಗಳ ಹತ್ರ ಏನೋ ಒಂದು ರಿಕ್ವೆಸ್ಟ್ ಮಾಡಿಕೊಂಡ್ರೆ ಬಹುಶಃ ಸಾಧ್ಯತೆ ಇರಬಹುದು, ಇಲ್ಲದೆ ಕೂಡ ಇರ್ಬೋದು. I am not sure about it. ಅದನ್ನು ನಾನು ಕಡಾಖಂಡಿತವಾಗಿ ಹೇಳಲಿಕ್ಕಾಗಲ್ಲ. ಸೊ ಆ ರೀತಿ ಹಾಂ ಎಸ್ ಆ ರೀತಿ ನೀವಿಲ್ಲಿ ಬಂದು ತಗೊಳ್ಳೋದು ತುಂಬ ಕಷ್ಟ ಇದೆ. ಯಾಕೆಂತಂದರೆ ತುಂಬ ರಿಸ್ಟ್ರಿಕ್ಟೆಡ್ ಆಗಿರುತ್ತೆ, ತುಂಬ ಸ್ಟ್ರಿಕ್ಟ್ ಇರುತ್ತೆ. ಹಾಗೆ ಇದಕ್ಕೆ ಎಂಟ್ರಿ ಇರುವಂಥ ಎರಡೂ ಗೇಟ್ನಲ್ಲಿ ಏನಂತಂದರೆ ಪೊಲೀಸ್ನವರು ಇದ್ದೇ ಇರ್ತಾರೆ. ಸೊ ವಿತೌಟ್ ಎನಿ ಏನೋ ಇನ್ಫಾರ್ಮೇಷನ್ ಅವರಿಗೆ ಹೇಳಲಾರ್ದೆ ಬರಲಿಕ್ಕಂತೂ ಸಾಧ್ಯ ಇಲ್ಲ. ಸೊ ಬಹುಶಃ ಆನೆಗಳನ್ನು ಯಾವ ರೀತಿ ನೋಡ್ಬೋದು, ಯಾವ ರೀತಿ ನೋಡಲಿಕ್ಕಾಗಲ್ಲ ಅನ್ನೋದ್ರ ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟು ಬಂದು ಎಷ್ಟೋ ಜನ ಎಷ್ಟೋ ಜನರ ಒಂದು ಏನು ರಿಕ್ವೆಸ್ಟ್ ಹಾಗೆ ಕ್ವೆಶ್ಚನ್ ಏನು ಅಂತಂದರೆ, ನಮ್ಮ ದುಬಾರೆಯಲ್ಲಿ ಇದ್ದಂಥ ನಮ್ಮ ಶ್ರೀರಾಮ ಆನೆ ಈ ಬಾರಿ ದಸರಾಗೆ ಬರ್ತಾನ ಇಲ್ವಾ ಅಂತ. ಓಕೆ, ಈಗ ಆಲ್ರೆಡಿ ನಿಮಗೆ ತಿಳಿದಿರೋ ಹಾಗೆ ಫಸ್ಟ್ ಬ್ಯಾಚ್ನಲ್ಲಿ ಒಂಬತ್ತು ಆನೆ ಬಂದಿದೆ. ಸೊ ಎಲ್ಲರಿಗೂ ಗೊತ್ತು, ಅಭಿಮನ್ಯು ಬಂದಿದ್ದಾನೆ, ಭೀಮಾ ಬಂದಿದ್ದಾನೆ, ಧನಂಜಯ ಬಂದಿದ್ದಾನೆ, ರೋಹಿತ ಬಂದಿದ್ದಾನೆ, ಏಕಲವ್ಯ ಬಂದಿದ್ದಾನೆ, ಗೋಪಿ ಬಂದಿದ್ದಾನೆ, ಇನ್ನು ಇದರ ಜೊತೆಯಲ್ಲಿ ಲಕ್ಷ್ಮಿ, ವರಲಕ್ಷ್ಮಿ, ಹಾಗೆ ಇನ್ನು ಯಾವ ಆನೆ ಇದೆ, ಏಕಲವ್ಯ. ಓಕೆ, ಎಲ್ಲ ಆಲ್ಮೋಸ್ಟ್ ಒಂಬತ್ತು ಆನೆಗಳು.
ಕಂಜನ್
ಹಾಂ, ಕಂಜನ್, ಈ ಎಷ್ಟು ಒಂಬತ್ತು ಆನೆಗಳು ಫಸ್ಟು ಬ್ಯಾಚ್ನಲ್ಲಿ ಬಂದಿದೆ. ಇನ್ನು ತುಂಬ ಜನಕ್ಕೆ ಮಹೇಂದ್ರ ಯಾಕೆ ಬಂದಿಲ್ಲ, ಮಹೇಂದ್ರ ಯಾಕೆ ಬಂದಿಲ್ಲ, ಮಹೇಂದ್ರ ಬರ್ತಾನ ಇಲ್ವಾ, ಮಹೇಂದ್ರ ಬರ್ತಾನ ಇಲ್ವಾ ಅಂತ ಫಸ್ಟ್ ಆ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ. Mahendra is coming. So Mahendra ಬಂದೇ ಬರ್ತಾ ಇದ್ದಾನೆ ಈ ಬಾರಿ ದಸರಾಕ್ಕೆ, because his name is already announced, ಅವನ ಹೆಸರು ಅನೌನ್ಸ್ ಆಗಿದೆ. ಆದರೆ ಅವನು ಸೆಕೆಂಡ್ ಬ್ಯಾಚ್ನಲ್ಲಿ ಬರ್ತಿದ್ದಾನೆ. ಇನ್ನೇನು ಒಂದು ಸ್ವಲ್ಪ ದಿನಗಳಲ್ಲಿ ಸೆಕೆಂಡ್ ಬ್ಯಾಚ್ ಬರುವಂಥ ಸಾಧ್ಯತೆ ಇದೆ. ಸೊ ಫಸ್ಟ್ಲಿ ಸೆಕೆಂಡ್ ಬ್ಯಾಚ್ನಲ್ಲಿ ಯಾವ್ಯಾವ ಆನೆ ಬರ್ತಾ ಇದೆ? ಸೊ ಸೆಕೆಂಡ್ ಬ್ಯಾಚ್ನಲ್ಲಿ ಬರ್ತಾ ಇರುವಂಥದ್ದು ಒಂದು ಮಹೇಂದ್ರ, ಜೊತೆಯಲ್ಲಿ ನಮ್ಮ ದುಬಾರೆಯಿಂದ ಸುಗ್ರೀವ ಆನೆ ಬರ್ತಾ ಇದೆ, ಹಾಗೆ ಪ್ರಶಾಂತ ಅನ್ನುವಂಥ ಆನೆ ಕೂಡ ಬರ್ತಾ ಇದೆ. ಸೊ ಈ ಮೂರು ಆನೆ ಆಲ್ರೆಡಿ ದಸರಾದಲ್ಲಿ ಭಾಗವಹಿಸಿದಂಥ ಆನೆಗಳು ಬರ್ತಾ ಇದೆ. ಇದರ ಜೊತೆಯಲ್ಲಿ ಮತ್ತೊಂದು ಆನೆ, ಹೆಣ್ಣಾನೆ ಬರ್ತಾ ಇರೋದು ಲಕ್ಷ್ಮಿ. ಸೊ ಲಕ್ಷ್ಮಿ ಕೂಡ ಆಲ್ರೆಡಿ ದಸರಾದಲ್ಲಿ ಭಾಗವಹಿಸಿರುವಂಥ ಆನೆ. ಇನ್ನು ಹಿರಣ್ಯ, ಹಿರಣ್ಯ ಕೂಡ ಕಳೆದ ಬಾರಿ ಬಂದಿದ್ಲು, ನೀವು ನೋಡಿರ್ತೀರಾ. ಸೊ ಈ ಐದು ಆನೆಗಳು ನೆಕ್ಸ್ಟ್ ಬ್ಯಾಚ್ನಲ್ಲಿ ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ನಿಮಗೆ ಕ್ಲಿಯರ್ ಆಗಿರಬಹುದು ಈಗ ಆಲ್ರೆಡಿ ನನ್ನ ಫಸ್ಟ್ ಕ್ವೆಶ್ಚನ್, ನಿಮ್ಮ ಕ್ವೆಶ್ಚನ್ ಏನಿತ್ತು, ಶ್ರೀರಾಮ ಬರ್ತಾನ ಇಲ್ವಾ ಅಂತಂದರೆ ಖಂಡಿತವಾಗ್ಲೂ ಶ್ರೀರಾಮ ಬರ್ತಾ ಇಲ್ಲ. ಶ್ರೀರಾಮ ದುಬಾರೆಯಲ್ಲಿ ಆರಾಮಾಗಿದ್ದಾನೆ. ಇದಕ್ಕೂ ಮೀರಿ ಶ್ರೀರಾಮನ್ನ ನೋಡಬೇಕು ಅನ್ನುವಂಥ ಎಷ್ಟೋ ಜನ ಶ್ರೀರಾಮನ ಫ್ಯಾನ್ಸ್ ಏನಿದ್ದಾರೆ, ನೀವೆಲ್ಲರೂ ದುಬಾರೆಗೆ ಹೋಗ್ಬೋದು. ದುಬಾರೆ ಎಲಿಫೆಂಟ್ ಕ್ಯಾಂಪ್ ಕೂಡ ಜನರಿಗೆ ಪಬ್ಲಿಕ್ ಅಲೋ ಇರುವಂಥ ಒಂದು ಕ್ಯಾಂಪು, ಅಂದರೆ ಅದು ಒಂದು ಆನೆ ಕ್ಯಾಂಪ್ ಏನಿದೆ, ಸೊ ಅಲ್ಲಿ ಪಬ್ಲಿಕ್ ಕೂಡ ಹೋಗಿ ಬರ್ಬೋದು. ಸೊ ಆ ಒಂದು ಕ್ಯಾಂಪಿಗೆ ನೀವು ಹೋಗಿ ಶ್ರೀರಾಮನ್ನ ನೋಡ್ಬೋದು. ಸೊ ಇದು ಒಟ್ಟು ಶ್ರೀರಾಮ ಬರಲ್ಲ ಅಂತ ಹೇಳಿ.
ಶ್ರೀರಾಮ ನಮ್ಮಿಂದ ಬರಲಿಲ್ಲ.
ಆ್ಯಂಡ್ ಮತ್ತೊಂದಷ್ಟು ಜನ ಶ್ರೀರಾಮ ಆನೆ ಲಾಸ್ಟ್ ಟೈಮು ಲಾರಿ ಹತ್ತಲಿಕ್ಕೆ ಸ್ವಲ್ಪ ಈ ಗಲಾಟೆ ಮಾಡ್ದ ಅಥವಾ ಸ್ವಲ್ಪ ಹಠ ಮಾಡ್ದ ಅಥವಾ ಸ್ವಲ್ಪ ಅವನಿಗೆ ಅದು ಒಂದು ಲಾರಿ ಹತ್ತಲಿಕ್ಕೆ ಒಂದು ಫೋಬಿಯಾ ಇತ್ತು, ಇದನ್ನು ನಾವು ಒಂದು ವಿಡಿಯೋ ಮಾಡಿ ತೋರಿಸಿದ್ವಿ. ಬಟ್ ಭಾಳಷ್ಟು ಜನ ಹೇಳ್ತಾ ಇರೋದು ಶ್ರೀರಾಮ ಆನೆ ನೀವು ವಿಡಿಯೋ ಮಾಡಿದ್ದಕ್ಕೆ ಬಂದಿಲ್ಲ ಅಂತ. ಇದು ಯಾವ ಥರದ ದೂಷಣೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಖಂಡಿತವಾಗ್ಲೂ ಅದು ಆ ಕಾರಣ ಅಲ್ಲ. ಇಲಾಖೆಯವರು ಮುಂಚೆನೇ ಪ್ಲ್ಯಾನ್ ಮಾಡ್ತಾರೆ. ಸೊ ಒಂದೊಂದು ಆನೆಗಳ ನೇಚರ್ ಏನು ಅಂತ ಇಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಈಗ ನಾವು ಮಾವುತ ಕಾವಡಿಗಳು ಏನೂ ಇಲ್ಲದೆ ಆನೆಗಳ ಇಷ್ಟು ಸಮೀಪದಲ್ಲಿ ನಿಂತಿದ್ದೀವಿ. ಒಂದು ಆನೆಗೆ ಯಾವುದೇ ಒಂದು ಏನೋ ಮನುಷ್ಯರನ್ನ ನೋಡಿದ ತಕ್ಷಣ ಹೆದರಿಕೆ ಆಗುವಂಥದ್ದು ಅಥವಾ ಆ ಹೆದರಿಕೆಯಿಂದ ನಮಗೆ ಒಡೆದು ಬಿಡುವಂಥದ್ದು, ಈ ಥರ ನೇಚರ್ ಅದಕ್ಕಿದೆಯಾ ಇಲ್ವಾ, ಜನರ ಜೊತೆ ಅದು ಬೆರೆಯುತ್ತಾ, ಆಮೇಲೆ ಬರುವಂಥ ಗಾಡಿ ಮತ್ತು ಸೌಂಡ್ಗಳು, ಹಾರನ್ಗಳು ಇದ್ರ ಜೊತೆ ಎಲ್ಲ ಯಾವ ರೀತಿ ಸ್ಪಂದಿಸ್ತವೆ, ಈ ಥರದ್ದನ್ನೆಲ್ಲ ಮುಂಚಿತವಾಗಿ ಒಂದೊಂದು ಕ್ಯಾಂಪ್ಗಳಿಗೆ ಹೋಗಿ ಅವರು ಅಲ್ಲಿ ಟೆಸ್ಟ್ ಮಾಡ್ತಾರೆ. ಏನು ಡಿಪಾರ್ಟ್ಮೆಂಟಿಂದ ಫಸ್ಟ್ ಒಂದು ಆನೆದು ಎಲಿಜಿಬಿಲಿಟಿ ಏನೇನಿರ್ಬೋದು, ಒಂದು ನೋಡಲಿಕ್ಕೆ ಲಕ್ಷಣವಾಗಿರಬೇಕು, ಮತ್ತು ಜನರ ಒಟ್ಟಿಗೆ ಬೆರೆಯುವಂಥ ನೇಚರ್ ಇರಬೇಕು, ಮತ್ತು ಮಾವುತ ಕವಾಡಿಗಳ ಮಾತನ್ನು ತುಂಬ ಚೆನ್ನಾಗಿ ಕೇಳುವಂಥ ಆನೆ ಆಗಿರಬೇಕು, ಮತ್ತು ಆರೋಗ್ಯಕರವಾಗಿರಬೇಕು. ಮತ್ತು ಈ ಸೌಂಡು, ಪಟಾಕಿ ಸೌಂಡು ನಿಮಗೆ ಗೊತ್ತು. ಇನ್ನು ನೆಕ್ಸ್ಟು ನಮ್ಮ ತಾಲೀಮಿನ ನಂತರ ಸಿಡಿಮದ್ದು ಸಿಡುವಿಕೆಯ ಒಂದು ತಾಲೀಮು ಕೂಡ ನಡೆಯುತ್ತೆ. ಅಂಥ ಟೈಮಲ್ಲಿ ಢಬ್ ಅಂತ ಸೌಂಡ್ ಬರುತ್ತೆ, ಆವಾಗ ಕೂಡ ಅದಕ್ಕೆ ಎದೆಗುಂದದೆ ನಿಲ್ಲಬೇಕು ನಮ್ಮ ಆನೆಗಳು. ಸೊ ಈ ಥರದ್ದು ಎಲ್ಲ ಟೆಸ್ಟ್ಗಳಿಗೆ ಪಾಸ್ ಆಗಬೇಕು. ಬಹುಶಃ ಶ್ರೀರಾಮ ಆ್ಯಕ್ಚುಲಿ ತುಂಬ ಒಳ್ಳೆ ಆನೆ, ನನಗೆ ಪರ್ಸ್ನಲಿ ತುಂಬ ಇಷ್ಟ ಆನೆ ಅದು. ಆದರೆ ಅದಕ್ಕೆ ಎಲ್ಲೋ ಒಂದು ಕಡೆ ಸ್ವಲ್ಪ ಹೆದರುವಂಥ ನೇಚರ್ ಇದೆ ಅನ್ನೋ ಕಾರಣದಿಂದ ಬಹುಶಃ ಅವನು ಬರದೇ ಇರಬಹುದು ಹೊರತಾಗಿ ನಾವು ತೋರಿಸಿದ ವಿಡಿಯೋಯಿಂದ ಅವನು ಬಂದಿಲ್ಲ ಅಂತ ನೀವು ನಮಗೆ ಹೇಳ್ತಾ ಇದ್ದೀರಾ. ಅದಕ್ಕೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನಮ್ಮ ಚಾನಲ್ನಲ್ಲಿ ಬಂದಂಥ ಯಾವುದೋ ಒಂದು ವಿಡಿಯೋನ ಬೇಸಾಗಿ ಇಟ್ಕೊಂಡು ಅರಣ್ಯ ಇಲಾಖೆಯವರು ಒಂದು ಆನೆನ ಬೇಡ ಅಂತ ಡಿಸೈಡ್ ಮಾಡೋದಕ್ಕೆ ಖಂಡಿತವಾಗ್ಲೂ they have lot of technology. ಅವ್ರಿಗೆ ಟೆಕ್ನಾಲಜಿ ಇದೆ, ನಾಲೆಜ್ ಇದೆ, ನುರಿತ ವೈದ್ಯರಿದ್ದಾರೆ. ಇದೆಲ್ಲದರ ಸಲಹೆ ಮೇರೆಗೆ ಅವರು ಡಿಸೈಡ್ ಮಾಡ್ತಾರೆ ಯಾವ ಆನೆ ಬರಬೇಕು ಬೇಡ ಅಂತ. ಹಾಗೆ ನಿಮಗೆ ತಿಳಿದಿರ್ಬೋದು, ಹದಿನಾಲ್ಕು ಆನೆ ಅರಮನೆಗೆ ಎಂಟ್ರಿ ಆದರೂ ಮತ್ತೊಂದಷ್ಟು ಆನೆಯನ್ನು ಸ್ಪೇರ್ ಆಗಿ ಇಟ್ಕೋತಾರೆ. ಯಾಕಂದರೆ ಇಲ್ಲಿ ಯಾವುದೋ ಒಂದು ಆನೆಗೆ ಏನಾದರೂ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಕಂಡ್ರೆ ಅಥವಾ ಯಾವುದೋ ಒಂದು ತಾಲೀಮಿಗೆ ಅದು ಸರಿಯಾಗಿ ಭಾಗವಹಿಸಲಿಲ್ಲ ಅಂತಂದರೆ ಆ ಉಳಿದಂಥ ಸ್ಪೇರ್ ಆನೆ ಏನಿರುತ್ತೆ ಅದರಲ್ಲಿ ಯಾವ್ದಾದ್ರು ಒಂದು ರಿಪ್ಲೇಸ್ ಮಾಡಬೇಕು ಅಂತ. ಸೊ ಇಷ್ಟೆಲ್ಲ ಸ್ಟ್ರಾಟಜಿ ಇಟ್ಕೊಂಡಿರೋ ಅರಣ್ಯ ಇಲಾಖೆಯವರು ನಮ್ಮ ಒಂದು ವಿಡಿಯೋ ನೋಡಿ ಶ್ರೀರಾಮನ್ನ ಬೇಡ ಅಂತ ಖಂಡಿತವಾಗ್ಲೂ ಡಿಸೈಡ್ ಮಾಡಿರಲ್ಲ. ದಯಮಾಡಿ ಇದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಅದೇ ರೀತಿ ಕಳೆದ ಬಾರಿ ಎಲ್ಲ ಅದರ ಹಿಂದಿನ ಬಾರಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಲಕ್ಷ್ಮಿ ಅನ್ನುವಂಥ ಆನೆ ಅರಮನೆಗೆ ಬಂದು ಹಾಗೆ ಇಲ್ಲೇ ದತ್ತಾತ್ರೇಯನಿಗೆ ಜನ್ಮ ಕೂಡ ನೀಡ್ತು. ಅದೇ ಥರ ಅದನ್ನು ಕಳೆದ ಬಾರಿ ಅರಣ್ಯ ಇಲಾಖೆ ಡಿಸೈಡ್ ಮಾಡ್ತು, ಬೇಡ ಅದಕ್ಕೆ ಸ್ವಲ್ಪ ರೆಸ್ಟ್ ಬೇಕು, ಮಗು ಇದೆ ಅನ್ನೋ ಕಾರಣದಿಂದ. ಸೊ ಈ ವರ್ಷ ಕರ್ಕೊಂಡು ಬಂದಿದ್ದಾರೆ. ಬಹುಶಃ ಮುಂಬರೋ ವರ್ಷಗಳಲ್ಲಿ ಅಥವಾ ಇನ್ನೂ ಒಂದು ಅಥವಾ ಎರಡು ವರ್ಷದಲ್ಲಿ ಶ್ರೀರಾಮ ಇನ್ನೂ ಚೆನ್ನಾಗಿ ಟ್ರೈನಪ್ ಆದರೆ ಈ ಥರ ಎಲ್ಲ ಸೌಂಡ್ಸ್ಗಳಿಗೋ ಅಥವಾ ಈ ಥರದ ಜನರುಗಳಿಗೋ ಅಥವಾ ಲಾರಿ ಹತ್ತೋದು ಇಳಿಯೋದು ಇದಕ್ಕೆಲ್ಲ ಅವನು ಕೂಡ ಒಂದು ಪ್ರಾಕ್ಟೀಸನ್ನು ಮಾಡಿಕೊಂಡ್ರೆ ಬರಬಹುದು. We also wish Shriram ಬರಲಿ ಮುಂದಿನ ದಸರಾಗಳಲ್ಲಿ ಅಂತ. ಯಾಕಂದರೆ ಎಲ್ಲ ಆನೆಗಳಿಗೂ ಅವಕಾಶ ಸಿಗಬೇಕು, ಎಲ್ಲ ಆನೆಗಳು ದಸರಾದ ಒಂದು ವೈಭೋಗದಲ್ಲಿ ಭಾಗಿಯಾಗಬೇಕು ಅನ್ನೋ ಏನೋ ಆಸೆ ನಮಗೂ ಇದೆ. ಆ್ಯಂಡ್ ಅಫ್ಕೋರ್ಸ್ ಅದರ ಮಾವುತ ಕವಾಡಿಗಳಿಗೂ ಆಸೆ ಇರುತ್ತೆ ನಮ್ಮ ಆನೆಗಳು ದಸರಾದಲ್ಲಿ ಭಾಗವಹಿಸಲಿ ಅಂತ. ಅದಕ್ಕೆ ಖಂಡಿತವಾಗ್ಲೂ ಎಲ್ಲರೂ ಪ್ರಿಪೇರ್ ಮಾಡ್ತಿರ್ತಾರೆ ಅಂತ ಭಾವಿಸ್ತೀನಿ. ಸೊ ಶ್ರೀರಾಮ ಆನೆಗೆ ನಾವು ಕೂಡ ವಿಶ್ ಮಾಡ್ತೀವಿ. ಆ್ಯಂಡ್ ಡೆಫಿನೆಟ್ಲಿ ನಾವು ಯಾವುದೇ ಆನೆಗೆ ಕೆಟ್ಟದಾಗಲಿ, ಅದ್ರ ಮೇಲೆ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಬರಲಿ ಅಂತ ಯಾವುದೇ ಆನೆನ ನಾವು ಶೂಟ್ ಮಾಡಿರಲ್ಲ. Because last time Kanjan ಬಂದ, ಫಸ್ಟ್ ಟೈಮ್ ಬಂದಿದ್ದು ಅವನು, ನಾವು ಅವನನ್ನು ಫಸ್ಟೇ ಪ್ರಾಮಿಸಿಂಗ್ ಸ್ಟಾರ್ ಅಂತ ತೋರಿಸ್ವಿ. ಅಫ್ಕೋರ್ಸ್ ಅವನು ಅದನ್ನು ಪ್ರಾಮಿಸ್ ಮಾಡ್ದ ಕೂಡ, ಅಂದರೆ ಬರ್ತಾ ಬರ್ತಾನೆ ಅವನು ತಾಲೀಮ್ನಲ್ಲಿ ಲೀಡರ್ಶಿಪ್ ತಗೊಂಡು ಬಂದ. ಈ ಬಾರಿ ಕೂಡ ತಾಲೀಮ್ನಲ್ಲಿ ಏಕಲವ್ಯ ಲೀಡರ್ಶಿಪ್ ತಗೊಂಡು ಬರುವಂಥದ್ದು. ಹೀಗೆ ಭಾಳಷ್ಟು ಆನೆಗಳು ಅದರದ ಒಂದು ಕೇಪಬಿಲಿಟಿಯನ್ನು ಪ್ರೂವ್ ಮಾಡ್ತಾ ಇದ್ದಾವೆ. ಹಾಗೆ ನಾವು ಮತ್ತೊಂದು ಸಣ್ಣ ವಿಡಿಯೋ ಮಾಡಿದ್ವಿ, ಗೋಪಿ ಸ್ವಲ್ಪ ಇಳಿಬೇಕಾದ್ರೆ ಗಾಬರಿ ಆದ. ಬಟ್ ನಾನು ಅದನ್ನು ಹೇಳಿದೆ, ಜನನ ನೋಡಿ ಗಾಬರಿ ಆಗಿರಬಹುದು, ಅಥವಾ ಆ ಟ್ರಾವೆಲಿಂಗ್ ಅವನಿಗೆ ಸುಸ್ತಾಗಿರ್ಬೋದು, ಅಥವಾ ವೀರನ ಹೊಸಳಿಯಲ್ಲಿ ನಡೆದಂಥ ಸಾಕಷ್ಟು ಪೂಜಾ ಕೈ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದ. ಸೊ ಅದು ಏನೋ ಇರ್ಬೋದು, but we are not shown it as a negative. But ಅಲ್ಲಿ ಏನು ನಡೀತು ನಾವು ನಮ್ಮ ಕಣ್ಣಾರೆ ನೋಡಿರ್ತೀವಿ, ನಮ್ಮ ವೀಕ್ಷಕರು ಅದನ್ನು ನೋಡಲಿ ಅನ್ನುವಂಥದ್ದು ಹೊರತಾಗಿ ಗೋಪಿ ಆನೆನ ನಾವು ನೆಗೆಟಿವ್ ಆಗಿ ಪ್ರೊಜೆಕ್ಟ್ ಮಾಡಬೇಕು ಅಂತ ಏನಿಲ್ಲ. ಇನ್ಫ್ಯಾಕ್ಟ್ ಗೋಪಿ ಆನೆ is the one ಆನೆ ಏನಂತಂದರೆ ತುಂಬ ಹಾಂ ಗೋಪಿನಾ? ಓಕೆ, ಸೊ ಎಸ್ <laughs> ಇಲ್ಲೇ ಇದ್ದಾನೆ. ಸೊ ಗೋಪಿ ಆನೆ ಆ್ಯಕ್ಚುಲಿ ತುಂಬ ಒಂದು ಸೈಲೆಂಟಾಗಿರೋ ಆನೆ. ಅವನು ಹೆಂಗೆ ಅಂದರೆ ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ. ನೋಡಿ, ನಾವು ಇಲ್ಲೇ ಇದ್ದೀವಿ, ಅವ್ನ ತಲೆನೇ ಕೆಡಿಸ್ಕೋತಾ ಇಲ್ಲ. ಯಾರೋ ನನ್ನ ಮುಂದೆ ಆಗಲೇ ಎರಡು ಮೂರು ನಿಮಿಷ ಅಲ್ಲ, ಮೋರ್ ದೆನ್ ಫೈವ್ ಮಿನಿಟ್ಸಿಂದ ನಾನು ಮಾತಾಡ್ತಾ ಇದ್ದೀನಿ, ಅವ್ನ ತಲೆ ಕೆಡಿಸ್ಕೋತಾ ಇಲ್ಲ. ಸೊ ಗೋಪಿ ಆನೆನ ನಾವು ಯಾವುದೇ ಥರ ನೆಗೆಟಿವ್ ಆಗಿ ಪ್ರೊಜೆಕ್ಟ್ ಮಾಡಿಲ್ಲ. Gopi is also one of the best elephant, ಸಾಲಾನೆಗಳಲ್ಲಿ ಹೋಗುವಂಥ ಒಂದು ಆನೆ ಅಂತ ಹೇಳ್ಬೋದು. ಇನ್ನು ಆಲ್ಮೋಸ್ಟ್ ನಮ್ಮ ಎಲ್ಲ ಪ್ರಶ್ನೆಗಳು, ಮ್ಯಾಕ್ಸಿಮಮ್ ಬರುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀವಿ. ಇನ್ನು we miss you Arjuna and we love Kabini king and ಏನೋ ಅರ್ಜುನನ ಬೀಟ್ ಮಾಡೋ ಆನೆ ಇನ್ಯಾವುದೂ ಇಲ್ಲ. ಇನ್ನು ಇದರ ಜೊತೆಯಲ್ಲಿ Abhimanyu is the best, Abhimanyu is the king, ಈ ಥರದೆಲ್ಲ ಕಮೆಂಟ್ಸ್ಗಳು ಮಾಡಿದ್ದೀರಾ. ಸೊ ನಿಮ್ಮೆಲ್ಲರ ಪ್ರೀತಿ ಆನೆ ಮೇಲೆ ಇದೇ ಥರ ಸದಾಕಾಲ ಇರಲಿ. And thank you so much ಆ ಥರ ಕಮೆಂಟ್ಸ್ ಮಾಡಿರೋ ಎಲ್ಲ ನಿಮ್ಗಳಿಗೆ. ನಾವು ರಿಪ್ಲೈ ಮಾಡಿಲ್ಲದೆ ಇರಬಹುದು, ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನು ಲಾಸ್ಟ್ಲಿ ವಾಂಟೆಡ್ ಟು ಕನ್ಕ್ಲೂಡ್, ಈ ಒಂದು ವಿಡಿಯೋನ ಕನ್ಕ್ಲೂಡ್ ಮಾಡಬೇಕಂತ ಇಷ್ಟಪಡ್ತೀನಿ. That is ವಿನು ಅಣ್ಣನ ಮಾತಾಡ್ಸಲ್ವಾ, ವಿನು ಅಣ್ಣನ ಮಾತಾಡ್ಸಲ್ವಾ ಅಂತ ನಾನು ನಿಮಗೆ ಹೇಳಿದೆ. ಆ್ಯಕ್ಚುಲಿ ವಿತ್ ಒಂದಷ್ಟು ನಮಗೆ ಅಂತ ಒಂದು ಚೌಕಟ್ಟಿದೆ, ಆ ಚೌಕಟ್ಟನ್ನು ದಾಟಿ ನಾವು ಹೋಗ್ಲಿ ಹೋಗ್ಲಿಕ್ಕಾಗಲ್ಲ. ಆದರೆ ಡೆಫಿನೆಟ್ಲಿ ನಾವು ಪ್ರಯತ್ನ ಪಡ್ತೇವೆ. ಬಟ್ ದಸರಾ ಮುಗಿಯೋ ತನಕ ಅಂತೂ ಇದಕ್ಕೆ ಇದಕ್ಕೆ ಸಾಧ್ಯವಾಗಲ್ಲ ನಮಗೆ. ಮುಂಬರುವ ದಿನಗಳಲ್ಲಿ ಬಹುಶಃ ಪ್ರಯತ್ನ ಪಟ್ಟು ಸಾಧ್ಯವಾದರೆ ಅದನ್ನು ತರ್ತೀವಿ. ಬಟ್ ಅಲ್ಲಿಯ ತನಕ ದಯಮಾಡಿ you have to understand ಏನು ಸಿಚುವೇಶನ್ ಹೋಗ್ತಾ ಇದೆ ಅನ್ನೋದನ್ನು ಸ್ವಲ್ಪ ನೀವು ಅರ್ಥೈಸ್ಕೊಂಡು ಏನು ನಮ್ಮ ಜೊತೆಗೆ ಸ್ಪಂದಿಸ್ತೀರಾ, ನಮ್ಮ ವೀಡಿಯೋಗಳಿಗೆ ಸ್ಪಂದಿಸ್ತೀರಾ ಅಂತ ಭಾವಿಸ್ತೀನಿ. ಸೊ ಒಟ್ಟು ಇನ್ನೂ ಜಾಸ್ತಿ ಹೇಳಿ ಬೋರ್ ಮಾಡಲ್ಲ. Thank you so much for watching our video. Maximum ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತಾ, this is M C Vijay Kousalya signing off. ನಮಸ್ಕಾರ.